ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಕಲ್ಲು ಗಣಿಗಾರಿಕೆ ನಡೆಸುತ್ತಿರುವವರ ವಿರುದ್ಧ ಗ್ರಾಮಸ್ಥರ ತೀವ್ರ ಆಕ್ರೋಶ. ಸ್ಥಳಕ್ಕೆ ಸಕಲೇಶಪುರ ಉಪವಿಭಾಗಾಧಿಕಾರಿ ಶ್ರುತಿ ಭೇಟಿ ನೀಡಿ ಪರಿಶೀಲನೆ. ಹೌದು, ಹೊಸಮಠ ಗ್ರಾಮದಲ್ಲಿ ಗಣಿಗಾರಿಕೆ ಬಗೆಹರದ ಸಮಸ್ಯೆಯಾಗಿದ್ದು ಅಧಿಕಾರಿಗಳಿಗೆ ತಲೆನೋವಾಗಿ ಪರಿಣಮಿಸಿದೆ. ಹೊಸಮಠ ಗ್ರಾಮದಲ್ಲಿ ಗಣಿಗಾರಿಕೆ ನಡೆಸುತ್ತಿರುವವರ ವಿರುದ್ಧ ಹೊಸಮಠ ಗ್ರಾಮದ ಮಹಿಳೆಯರು ಗಣಿಗಾರಿಕೆ ನಡೆಸದಂತೆ ವಾಹನ ತಡೆದು ಪೊಲೀಸರು ಹಾಗೂ ಗ್ರಾಮಸ್ಥರ ನಡುವೆ ಮಾತಿನ ಚಕಮಕಿ ನಡೆದು ಕೈಕೈ ಮಿಲಾಯಿಸುವ ಹಂತಕ್ಕೆ ತಲುಪಿ ಗಲಾಟೆಯಾಗಿ ಮಹಿಳೆಗೂ ಹಲ್ಲೆಯಾಗಿತ್ತು. ತಾಲೂಕು ಉಪವಿಭಾಗಾಧಿಕಾರಿ ಶ್ರುತಿ, ತಾಲೂಕು ಪ್ರಭಾರಿ ದಂಡಾಧಿಕಾರಿ ಪೂರ್ಣಿಮಾ ಹಾಗೂ ತಾಲೂಕು ವೃತ್ತ ನಿರೀಕ್ಷಕರ ಗಂಗಾಧರ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಗಣಿಗಾರಿಕೆ ನಡೆಸುತ್ತಿರುವವರ ಹಾಗೂ ಗ್ರಾಮಸ್ಥರ ಮನವೊಲಿಸಿದರು.
ಯಾವ ಪರ ನಾವು ನಿಂತ್ರು ಅವ್ರು ಬರೀ ಅವ್ರ ಕಡೆಗೆ ಸಪೋರ್ಟ್ ಮಾಡ್ತಾರಲ್ಲ. ನಾವು ನ್ಯಾಯ ಯಾರನ್ನ ಕೇಳೋಣ ಸರ್? ನಾವು ನ್ಯಾಯ ಯಾರನ್ನ ಕೇಳೋಣ ಹೇಳಿ? ನಾವು ನಮ್ಮ ಊರಿಗೆ ಅನ್ಯಾಯ ಆಗಿದೆ. ಸುಮಾರು ನಾವು ಒಂದು 25ರಿಂದ 30 ಒಕ್ಲಿದೆ. ನಮ್ಮ ಊರಿಗೆ ನ್ಯಾಯ ಅಂತ ಯಾರೂ ಕೊಡೋಕ್ಕಲ್ಲ ಅಧಿಕಾರಿಗಳು. 20-30 ವರ್ಷದಿಂದ ಲೈಸೆನ್ಸ್ ಮಾಡಿಸಿದೆ, ಅವರಿಗೆ ಒಡೆಯೋಕೆ ಅನುಕೂಲ ಇದೆ, ಅವರು ಅದನ್ನು ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರಲ್ಲ. ಊರಿನ ಪರ್ಮಿಷನ್ ಇಲ್ದಲೆ ಹೆಂಗೆ ತಗೋತಾರೆ ಸರ್ ಲೈಸೆನ್ಸ್? ಅವರು ಊರಿನ ಅನುಮತಿ ಬೇಕು ತಾನೇ? ಅದನ್ನು ಕೇಳಕ್ಕೆ ಹೋದರೆ ಅವರು ನಮಗೆ ನ್ಯಾಯನೇ ಹೇಳಲ್ಲ. ಬೇರೆ ಕಡೆ ಮಾತಾಡ್ಕೊತಾರೆ, ಬೇರೆ ಕಡೆ ಇದೆ ಹೇಳ್ತಾರೆ ಅವರು. ನಮಗೆ ಅದನ್ನು ಯಾರ ಮುಖಾಂತರ ಲೈಸೆನ್ಸ್ ತಗೊಂಡ್ರಿ ಅಂತ ಕೇಳಿದ್ರೆ ಹೇಳೋದೇ ಇಲ್ವಲ್ಲ. ಏನು ಮಾಡೋಣ ಸರ್ ನಾವು?
ಮೇಡಮ್, ಈಗ ಅವರು ಹೇಳ್ತಿದ್ದಾರೆ ಗ್ರಾಮಸ್ಥರು, ತಿಂಗಳ 30,000 ರೂಪಾಯಿ ದುಡ್ಡು ಕೊಡೋಕೆ ಕೇಳಿದ್ರು ನಮಗೆ.
ಹಾಂ ಹಾಂ ಸರ್, ಯಾರು ನಾವು ಹೇಳೇ ಇಲ್ಲ ಸರ್. ಅವ್ರು ಬರೀ ಸುಳ್ಳು ಮಾಹಿತಿ ಹೇಳ್ಕೊಡ್ತಿದ್ದಾರೆ.
ಅವ್ರು ಲೆಟ್ರೇಟಲ್ಲಿ ಬರ್ಕೊಟ್ಟಿದ್ದಾರೆ, ಊರವರೇ ಸೈನ್ ಮಾಡಿ ಅಂತ ಹೇಳ್ತಿದ್ದಾರೆ.
ಹಾಂ, ಯಾರು ಸರ್? ನಾವು ಕರ್ಕೊಂಬನ್ನಿ, ನಾವು ಫೋರ್ಜರಿ ಸೈನ್ ಹಾಕಿರೋದು ಅವರು. ನಾವು ಯಾರು, ನಾವು ಒಬ್ಬರು ಸೈನ್ ಮಾಡಿಲ್ಲ. ಹೋಗ್ಲಿ, ನಾವು ಊರಲ್ಲಿ ಮಹಿಳೆಯರು ನಮ್ಗೆ ಗೊತ್ತೇ ಇಲ್ಲ. ನಾವು ಮಹಿಳೆಯರಾಗಲಿ ಯಾರಿಗೆ ಕೊಟ್ಟಿದ್ರೆ ಸರ್?
ಈಗಲೂ ತಿಂಗ್ಳಿಗೆ 25,000 ಕೊಡಿ ಕೊಡಿ ಅಂತ ಕೇಳ್ತಿದ್ದಾರೆ ಅಂತ.
ಅದು ಕೊಟ್ಟಿದ್ರೆ ಅವ್ರು ಇದು ಮಾಡಲಿ. ಯಾರು ನಾವು ಕೇಳೇ ಇಲ್ಲ ಸರ್, ನಾವು ಕೇಳೇ ಇಲ್ಲ. ಯಾವ ದೇವ್ರ ತಾವು ಸತ್ಯ ಮಾಡಿ ಮಾಡ್ತೀವಿ ನಾವು. ನಾವು ಕೇಳೇ ಇಲ್ಲ ಸರ್ ದುಡ್ಡಿನ ಬಗ್ಗೆ. ನಾವು ನಮಗೆ ಬರ್ ಕೊಡಬೇಕು, ನಮ್ಮ ಊರಿಗೆ ಅನುಕೂಲ ಆಗ್ಬೇಕು. ಇಲ್ಲ ಅಂದರೆ ನಮ್ಮ ವಾದ ನಮಗೆ ಈ ಊರಿಂದ ಬಂಡೆ ನಿಲ್ಲಿಸಿ ನಮಗೆ ಊರಿಗೊಂದು ನ್ಯಾಯ ಕೊಡಿಸ್ಬೇಕು.
ಈಗ ನಿಮ್ಮ ನಿಮ್ಮ ವಾದ ಏನು ಮೇಡಮ್? ಬಂದು
ಇಲ್ಲ ಅಂದರೆ ನಮ್ಮ ಊರು ಬಿಟ್ಬಿಟ್ಟು ಬೇರೆ ನಮ್ಮ ಸ್ಥಳೀಕರು ಸ್ಥಳಾಂತರಿಸಲಿ ಅವರು ಅಷ್ಟೇ.
ಅಲ್ಲ, ಮನೆಗಳಿಗೆ ಅದೇ ಮನೆ ಇದೆ ಅಂತ ಹೇಳ್ತಾರೆ.
ಮನೆಗಳಿಗೆ
ಸಿನ್ಸ್ ಇಲ್ಲಿ ಫುಲ್ಲಿ ಬ್ಲಾಸ್ಟಿಂಗ್ ಅಲೋ ಮಾಡದೇ ಇರೋದ್ರಿಂದ ಹ್ಯಾಂಡ್ ಬ್ಲಾಸ್ಟಿಂಗ್ಗೆ 50 ಮೀಟರ್ಸ್ ಒಳಗಡೆ ಇರಬೇಕು ಅಂತ ನಮ್ಮ ಆ್ಯಕ್ಟ್ ಪ್ರಕಾರ ಇರೋದು. ಸೊ ಒಂದು ಮನೆ ಇಲ್ಲಿ ಏನಿದೆ ಅದು 50 ಮೀಟರ್ಸ್ ಗಿಂತ ಜಾಸ್ತಿ ಇದರಲ್ಲೇ ಇರೋದ್ರಿಂದ, ಹ್ಯಾಂಡ್ ಬ್ಲಾಸ್ಟಿಂಗ್ ಮಾಡ್ತಾ ಇರೋದ್ರಿಂದ ಯಾವುದೇ ರೀತಿಯ ಮನೆಗಳಿಗೂ ಅಫೆಕ್ಟ್ ಆಗಲ್ಲ ಅಂತಲೇ ರಿಪೋರ್ಟ್ ಕೊಟ್ಟಿದ್ದಾರೆ.
ನಮಗೆ ಇವರು ಅನುಮತಿ ಕೊಡ್ತಾ ಇಲ್ಲ ಮತ್ತೆ ಈಗ ಕೆಲಸ ಮಾಡೋಕ್ಕೆ ಒಂದು.
ಅಲ್ಲ, ಅದನ್ನೇ ಹೇಳಿದೀವಲ್ಲ, ಇನ್ನು ಮುಂದೆ ಅವ್ರಿಗೆ because ನಾವು ಇವಾಗ ಇವ್ರು ಹೇಳೋ ಥರ ಎನ್ವಿರಾನ್ಮೆಂಟಲ್ಲಿ ಪ್ರಾಬ್ಲಮ್ ಆಗುತ್ತೆ, ಬೇರೆ ಸುತ್ತಮುತ್ತ ಆನೆ ಬರುತ್ತೆ, ಎನ್ವಿರಾನ್ಮೆಂಟ್ಗೆ ಅಫೆಕ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಹಿಂದೆ ಇವ್ರಿಗೆ ಕ್ವಾರಿಗೆ ಲೈಸೆನ್ಸ್ ಕೊಡೋವಾಗ ಅದ್ರದ್ದೆಲ್ಲ ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸ್ NOC ಆಗಲಿ ಎಲ್ಲ ತೊಗೊಂಡೇ ಕೊಟ್ಟಿದ್ದಾರೆ. ಸೊ ಆ ಬೇಸಿಸ್ ಮೇಲೆ ನಾವು ಈಗ ಸ್ಟಾಪ್ ಮಾಡ್ಸೋಕ್ಕಾಗಲ್ಲ. ಉಳಿದಿದ್ದೆಲ್ಲ ಕಾನೂನು ಪ್ರಕಾರ ಎಲ್ಲ ಡಿಪಾರ್ಟ್ಮೆಂಟ್ಸಿಂದ NOC ತೊಗೊಂಡಿರೋದ್ರಿಂದ ಈ ಸಣ್ಣ ಪುಟ್ಟದ್ದು ಏನಿದೆ, ರೋಡ್ದ ವಿಷಯ ಆಗಿರ್ಬೋದು ಅಥವಾ ವಾಟರಿಂಗ್ ವಿಷಯ ಆಗಿರ್ಬೋದು, ಆ ಥರದ್ದು ಅವ್ರದ್ದಿಂದ ವೈಲೇಷನ್ಸ್ ಇದೆ ಅಂತ ಗ್ರಾಮಸ್ಥರು ಹೇಳಿದ್ದಾರೆ. ಅದನ್ನು ನಾವು ಒಪ್ಪಿದ್ದೀವಿ, ಅವ್ರಿಗೆ ವಾರ್ನು ಮಾಡಿದ್ದೀವಿ, ಇನ್ನು ಮುಂದೆ ಕ್ಯಾರಿ ಮಾಡೋವಾಗ ವಾಟರಿಂಗ್ ಮಾಡಿಸಿ ಅಂತಲೇ ಹೇಳಿದ್ದೀವಿ. ಅವ್ರ ಇಬ್ಬರ ಹತ್ರನೂ ಸಹ ನಾವು ಮಾತಾಡಿ ಹೇಳಿದೀವಿ. ಈಗ ಶುಕ್ರವಾರ ನಮ್ಮ ಜಿಯಾಲಜಿಸ್ಟು ಮತ್ತು ಅವ್ರ ಸೈಂಟಿಸ್ಟು ಬಂದು ನಮ್ಮ ತಾಲೂಕ್ ಸರ್ವೇಯರ್ ಜೊತೆಗೆ ಎಲ್ಲ ಸರ್ವೆ ಮಾಡಿಸಿ, ಏನಾದ್ರು ವೈಲೇಷನ್ಸ್ ಇದೆಯಾ, ಎಕ್ಸ್ಟ್ರಾ ಎನ್ಕ್ರೋಚ್ಮೆಂಟ್ಸ್ ಏನಾದ್ರು ಇದೆಯಾ, ಅದನ್ನು ಎಲ್ಲ ಚೆಕ್ ಮಾಡಿಸಿ ಬಿಫೋರ್ ಅವ್ರಿಗೆ ಮತ್ತೆ ರೀಸ್ಟಾರ್ಟ್ ಮಾಡ್ಸೋಕ್ಕೆ. ಈಗ ಆಲ್ರೆಡಿ ನಾವು ಟೆಂಪರವರಿಯಾಗಿ ಸ್ಟಾಪ್ ಮಾಡಿಸಿದ್ವಿ, ಇನ್ನೊಂದು ಸಲ ಕ್ರಾಸ್ ಚೆಕ್ ಮಾಡಿಸಿ ಎಲ್ಲ NOCಗಳನ್ನು ಡಿಪಾರ್ಟ್ಮೆಂಟಿಂದ ತೊಗೊಂಡಿರೋದನ್ನು ಅದನ್ನು ಗ್ರಾಮಸ್ಥರಿಗೆ ಒಂದೊಂದು ಕಾಪೀಸ್ನ ಶೇರ್ ಮಾಡಿ, ಪ್ಲಸ್ ರೋಡ್ ಡೆವಲಪ್ಮೆಂಟು ಮತ್ತು ವಾಟ್ರಿಂಗು ಎಲ್ಲ ಮಾಡಿಸಿ ಸರಿ ಇದ್ದರೆ ನೆಕ್ಸ್ಟ್ ಸ್ಟಾರ್ಟ್ ಮಾಡಿಸೋದಕ್ಕೆ ನಾವು ಪರ್ಮಿಷನ್ ಕೊಡ್ತೀವಿ ಅಂತ ಹೇಳಿದ್ವಿ.
ಮೇಡಮ್, ಎಷ್ಟು ದಿನ ಸ್ಟಾರ್ಟ್ ಮಾಡಿ?
ಈಗ ಶುಕ್ರವಾರ ಅವರು ಇಂಜಿನಿಯರ್ ಬರ್ತಾರೆ ಅಂತ ಹೇಳಿದ್ರೆ ಅವತ್ತು ಸರ್ವೆ ಮಾಡಿಸಿ ಅಂತ ಹೇಳಿದ್ವಿ. ಸರ್ವೇಯರ್ ಅವೈಲಬಿಲಿಟಿ ಎಲ್ಲ ನಮ್ಮ ತಹಸೀಲ್ದಾರ್ ಅವರು ಚೆಕ್ ಮಾಡ್ತಾರೆ. ಚೆಕ್ ಮಾಡಿ ಒಂದು ಡೇಟ್ ಫಿಕ್ಸ್ ಮಾಡಿ, ಅಂಟಿಲ್ ಅನ್ಲೆಸ್ ನಮ್ಮ ಕಡೆಯಿಂದ ಜಿಯಾಲಜಿಸ್ಟ್ ವೆರಿಫೈ ಮಾಡಿ ಒಂದು ಫೈನಲ್ ರಿಪೋರ್ಟ್ ಕೊಡೋ ತನಕ ಸ್ಟಾಪ್ ಮಾಡಿಸಿ ಅಂತ ಹೇಳಿದ್ವಿ.
ನಾನು ಕರ್ಕೊಂಡು ಹೋದೆ. ಗ್ರಾಮಸ್ಥರು ಎಲ್ಲರೂ ಇವ್ರು ಬ್ಲಾಸ್ಟ್ ಮಾಡೋದು ನಮಗೆ ತೊಂದರೆ ಆಗುತ್ತೆ ಅಂತ ಹೇಳಿದ್ರು. ನಮ್ಮ ಸಮ್ಮುಖದಲ್ಲೇ ಬ್ಲಾಸ್ಟ್ ಮಾಡ್ರಪ್ಪ, ಎಷ್ಟು ಡೆಸಿಬಲ್ ಸೌಂಡ್ ಬರುತ್ತೆ, ಯಾವ ಪ್ರಮಾಣಕ್ಕೆ ನೀವು ಏನು ಯೂಸ್ ಮಾಡಿ ಬ್ಲಾಸ್ಟ್ ಮಾಡ್ತೀರಾ, ನಿಮಗೆ ಏನು ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ನಾವು ಲೈವ್ ಆಗಿ CPI ಇದ್ರು, ಜಿಯಾಲಜಿಸ್ಟ್ ಇದ್ರು, ನಾನು ಇದು ಮಾಡಿಸಿದ್ವಿ. ಎಲ್ಲ ಗ್ರಾಮಸ್ಥರು ಎಲ್ಲರೂ ಇದ್ರಿ. ಅವಾಗ ಅವ್ರು ಏನು ಹೇಳಿದ್ರು, ಅವ್ರಿಗೆ ಏನು ಪ್ರಾವಿಷನ್ ಇದೆ, ಹ್ಯಾಂಡ್ ಬ್ಲಾಸ್ಟಿಕ್ ಕೊಟ್ಟಿರೋದು ಇವರು, ಏನದು ಇದ್ಲು ಏನು ಬರುತ್ತೆ, ಇದ್ಲು ಮತ್ತೆ ಉಪ್ಪು ಅದನ್ನ ಹಾಕ್ಬಿಟ್ಟು ಮಾಡಿಸಿದ್ರಿ.
ಉಪ್ಪು ಪೆಟ್ಲುಪ್ಪು.
ಡೆಸಿಬಲ್ ಏನಿದೆ ಅದನ್ನು ಕೂಡ ನಾವು ರೆಕಾರ್ಡ್ ಮಾಡಿಸಿದೀವಿ. ನಾವು ಅಲ್ಲೇನೆ ಒಂದು 10 ಮೀಟರ್ಸ್ ಡಿಸ್ಟೆನ್ಸ್ ಎಲ್ಲ ನಾವು ಇದೀವಿ, ನಾನು ವಿಡಿಯೋನು ಮಾಡಿದೀವಿ. ಇಲ್ಲಿ ಯಾರಿಗೂ ತೊಂದರೆ ಆಗ್ಬೇಕು ಅಂತಲ್ಲ, ಇವ್ರದ್ದು ಕಂಟೆನ್ಷನ್ ಏನಿದೆ, ನಿಮ್ ಕಂಟೆನ್ಷನ್ ಏನಿದೆ, ಎರಡನ್ನೂ ಕೇಳ್ತಾ ಇದೀವಿ.
ತಡಿ ತಡಿ
ಇವಾಗ ಬ್ಲಾಸ್ಟ್ ನೀವು ಪ್ರಾಬ್ಲಮ್ ಅಂತ ಹೇಳಿದ್ರಿ, ಆ ಬ್ಲಾಸ್ಟ್ ನಿಮ್ ಮುಂದೆನೆ ನಾವು ಮಾಡ್ಸಿದೀವಲ್ವಾ,
ಮೇಡಮ್, ನಿಮ್ಮ ಎದುರಿಗೆ ಕಡಿಮೆನೇ
ನೀರಿದ್ದಾಗ ಅದು
ಎಲ್ಲ ರೆಕಾರ್ಡ್
ಬ್ಲಾಸ್ಟ್ ಮಾಡ್ತಾರೆ ಮೇಡಮ್
ಕಮ್ಮಿ ಇದೆ
ಮಾಡ್ಸಿದೀವಿ ಅಲ್ವಾ?
ಅವರು.
ಬರುತ್ತೆ ಮೇಡಮ್. ಒಂದು ಇಲ್ಲ ಮೇಡಮ್.
ಏ ಸುಮ್ಮನೆ ಆಯ್ತು ರೀ, ಬಿಟ್ಬಿಡಿ ಹಿಂದೆ ಇರೋ.
ಸರ್, ಸುಮ್ಮನೆ ಏನಕ್ಕೆ ಕೇಳ್ತಾರೆ ಮೇಡಮ್ ಈಗ?
ನಾವೇನು ಬಡ ಜನತೆ, ನಾವು ಅಲೆಮಾರಿ ಜನಾಂಗ, ನಮ್ಮದು ಬೋವಿ ಜನಾಂಗ. ನಮ್ದು ಏನಿಲ್ಲ ಕೆಲಸ ಕಲ್ಲೊಡಗಬೇಕು, ಜೀವನ ಮಾಡಬೇಕು. ಈ ಒಂದು ನಮ್ಮ ಕಷ್ಟ ಆಲಿಸಿ ಅವರು ಒಂದು ಹೋದ ತಿಂಗಳು ಒಂದು ಹೊಸ ಅಮೆಂಡ್ಮೆಂಟ್ ಮಾಡಿದ್ರು. ಅದು ನಿಮ್ಮ ಗಮನಕ್ಕೂ ಬಂದಿದೆ. ಏನಂತ ಅಮೆಂಡ್ಮೆಂಟ್ ಮಾಡಿದ್ರು, 3F ಅಲ್ಲಿ ಎಲ್ಲಿ ಬೋವಿ ಜನಾಂಗ ವಾಸವಾಗಿದ್ದಾರೋ ಅವ್ರ ಗೋಮಾಳಗಳಲ್ಲಿ ನೀವು ಕಲ್ಲು ಹೊಡೆಯೋ ಜಾಗದಲ್ಲಿ ನೀವು 3F ಅಲ್ಲಿ ಅರ್ಜಿ ಹಾಕೊಂಡು ನೀವು ಜೀವನ ಮಾಡಿ ಅಂತೇಳಿ ಅವಕಾಶ ಮಾಡಿಕೊಟ್ಟೆ ನಮಗೆ ಸರ್ಕಾರ. ಈಗ ಏನು ನಮ್ಮವ್ರು ಮಾಡಿರೋ ತಪ್ಪೇನು ಮೇಡಮ್? ಇಲ್ಲಿ ಏನಾದ್ರು ಬ್ಲಾಸ್ಟ್ ಮಾಡಿದಾರ, ಹೋಗ್ಲಿ ಡೈನಾಮಿಟ್ ಹಾಕಿದಾರ, ಏನು ಕ್ರಷರ್ ಇದೆಯಾ, ಹೋಗ್ಲಿ ಎಮ್ಸ್ಯಾಂಡ್ ಇದೆಯಾ? ಕಲ್ಲು ಕೈಯಲ್ಲಿ ಕಷ್ಟಪಟ್ಟು ಕಲ್ಲು ಹೊಡ್ಕೊಂಡು ಬೆವರು ಸುರಿಸಿ ಒಂದು ಕಲ್ಲಿಗೆ 8 ರೂಪಾಯಿ ಸಿಗುತ್ತೆ ಮೇಡಮ್. ಅಂಥದ್ರಲ್ಲಿ ಏನು ಅಂತ ಪ್ರಾಬ್ಲಮ್ ಆಗಿರೋದೇನು? ದಯವಿಟ್ಟು ಇದಕ್ಕೆ ನಮ್ಮವರಿಗೆ ತೊಂದರೆ ಕೊಡ್ಲಿದ್ದಂಗೆ.
ನಿಮ್ಮ ತೊಂದರೆ ಅಂತಲ್ಲ, ಅದಕ್ಕೆ ನಾವು ಕೇಳಕ್ಕೆ ಬಂದಿರೋದು.
ಹಾಂ,
ಈಗ ನಾವು ಕೊಟ್ಟಿದ್ದ ಕಂಡೀಷನ್ಸ್ ಪ್ರಕಾರ ಏನಾದ್ರು ವೈಲೇಷನ್ ಆಗಿದೆಯಾ ಇಲ್ವಾ ಅನ್ನೋದನ್ನ ಪರಿಶೀಲನೆ ಮಾಡಕ್ಕೆ ಬಂದಿರೋದು ಅಷ್ಟೇ.
ವೈಲೇಷನ್ ಆಗಿದ್ರೆ ಹಾಂ ಆ ಥರ ಏನಾರು ಇದ್ದರೆ ಅದಕ್ಕೆ ಆಕ್ಷನ್ ತಗೊಳ್ಳಿ ಮೇಡಮ್, ನಾವೇನಿಲ್ಲ ಅನ್ನಲ್ಲ.
ನಿಮಗ್ ತೊಂದರೆ ಕೊಡಬೇಕು, ಗ್ರಾಮಸ್ಥರಿಗೆ ತೊಂದರೆ ಕೊಡಬೇಕು, ಯಾರಿಗೂ ಅಲ್ಲ. ಬಟ್ ಕಾನೂನು ಪರವಾಗಿದ್ರೆ ನಾವು ತೊಂದರೆ ಕೊಡಕ್ ಬರಲ್ಲ, ಯಾರು ತೊಂದರೆ ಕೊಡಕ್ ಬರಲ್ಲ. ಕಾನೂನು ಏನಾದ್ರು ವೈಲೇಷನ್ ಆಗಿದ್ರೆ ಆಕ್ಷನ್ ತಗೊಂತೀವಿ ಅಷ್ಟೇ.
ಖಂಡಿತ ಖಂಡಿತ ಮೇಡಮ್, ಖಂಡಿತ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.